ನಾನು ನೂರೈವತ್ತಕ್ಕೂ ಹೆಚ್ಚು ಹೆಣಗಳನ್ನ ಹೂತಾಕಿದ್ದೀನಿ ಅಂತ ಮುಂದೆ ಬಂದು ಇವತ್ತು ಹೇಳ್ತಾ ಇರುವಂಥದ್ದು ಸ್ವಾಗತಾರ್ಹ ವಿಚಾರವೇ. ಅದರ ಮೂಲಕ ಬಹಳಷ್ಟು ಸಾವುಗಳಿಗೆ, ಕಾಣೆಯಾದ ವ್ಯಕ್ತಿಗಳಿಗೆ, ಕುಟುಂಬಗಳಿಗೆ, ತಳಮಟ್ಟದ ವ್ಯಕ್ತಿಗಳಿಗೆ, ನೊಂದವರಿಗೆ ನ್ಯಾಯ ಸಿಗ್ಬೋದು. ಇದನ್ನು ಯಾವುದೇ ಸರ್ಕಾರ ಗೌಣವಾಗಿ ನೋಡಲಿಕ್ಕೆ ಬರೋದಿಲ್ಲ. ಯಾಕೆ ಅಂತಂದರೆ ಸತ್ತೋಗಿರೋದು ಯಾವುದೋ ಒಂದು ಪ್ರಾಣಿಯಲ್ಲ ಅಥವಾ ಯಾವುದೋ ಒಂದು ಗಣನೆಗೆ ತೆಗೆದುಕೊಳ್ಳಬಾರ್ದಂಥ ಜೀವಿಯಲ್ಲ. ಇವತ್ತು ಒಂದು ಪ್ರಾಣಿ ಸತ್ತೋದರೂ ಕೂಡ, ಒಂದು ಹುಲಿ ಸತ್ತರೂ ಕೂಡ ಇಡೀ ದೇಶವೇ ಇವತ್ತು ಅದರ ವಿರುದ್ಧ ತನಿಖೆಗೆ ಇಳಿಯುತ್ತೆ. ಐದು ಹುಲ ಹುಲಿಗಳಿಗೆ ವಿಷಪ್ರಾಶನ ಆಗಿದೆ ಅಂಥೇಳಿ ಇಡೀ ಕರ್ನಾಟಕವೇ, ಇಡೀ ದೇಶವೇ ಇವತ್ತು ಮಾತಾಡ್ತಾ ಬಂತು. ಹಾಗಾದರೆ ನೂರೈವತ್ತಕ್ಕೂ ಹೆಚ್ಚು ಹೆಣಗಳನ್ನು ಹೂತಾಕಿದ್ದೇನೆ, ಅದರಲ್ಲಿ ಶಾಲಾ ವಿದ್ಯಾರ್ಥಿನಿಯನ್ನು ಕೂಡ ನಾನು ಹೂತಾಕಿದ್ದೀನಿ, ತೋರಿಸ್ತೀನಿ ಅಂತ ಬಂದಾಗ ಅದನ್ನು ಅಷ್ಟೇ ಇಂಪಾರ್ಟೆನ್ಸಿಂದ ತಗೊಳ್ಬೇಕಾಗಿದ್ದು ಕರ್ತವ್ಯ ಎರಡು ಸರ್ಕಾರಕ್ಕೂ ಇದೆ. ಯಾಕೆಂದರೆ ತೀರೋಗಿದ್ದು ಭಾರತೀಯ ಮಹಿಳೆ, ಭಾರತೀಯ ಮಗು, ಕರ್ನಾಟಕದ ಮಗು. ಹಾಗಾಗಿ ಎಲ್ಲ ಸರ್ಕಾರಗಳಿಗೂ ಸಮಾನವಾದಂಥ ಜವಾಬ್ದಾರಿ ಇರುತ್ತೆ. ಇದು ಒಂದು ಕಡೆ. ಆದರೆ ಬಂದವನನ್ನು ನಾವು ಯಾವ ರೀತಿಯಾಗಿ ನೋಡಬೇಕು, ಸೂಕ್ಷ್ಮಜ್ಞರಾಗಿ ನಾವು ಪರಿಗಣಿಸಬೇಕಾಗತ್ತೆ. ಅದರಲ್ಲೂ ಕೂಡ ತನಿಖಾ ತಂಡದವರು, ಪೊಲೀಸ್ ಇಲಾಖೆಯವರು ಆಧುನಿಕವಾದಂತಹ ಯಾವ ಯಾವ ಮಾದರಿಗಳಿದ್ದಾವೆ, ಯಾವ ಯಾವ ಮಾರ್ಗಗಳಿದ್ದಾವೆ, ಅದರ ಮೂಲಕವೇ ಆತನನ್ನು ಪರೀಕ್ಷೆ ಮಾಡಬೇಕಾಗತ್ತೆ, ತನಿಖೆ ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ಒಬ್ಬ ಸಾಮಾನ್ಯ ಮನುಷ್ಯನಿಗೂ ಅರ್ಥ ಆಗಬೇಕಾಗಿತ್ತು. ಈಗ ಹೆಣಗಳನ್ನ ಯಾವಾಗ ಎತ್ತಾರೆ? ಸಾಧಾರಣವಾಗಿ ಎಲ್ಲ ಹೆಣಗಳನ್ನು ಎತ್ತಬೇಕಾಗಿರೋದು ಬೆಳಗಾದ ಮೇಲೇ. ರಾತ್ರಿ ಹೊತ್ತಿನಲ್ಲಿ ಯಾರೂ ಹೆಣವನ್ನು ಎತ್ತಲಿಕ್ಕೆ ಹೋಗಲ್ಲ. ಬ ರಾತ್ರಿ ಎಲ್ಲ ಹೋಗಿ ಹೆಣ ಎತ್ಕೊಂಬಂದು ರಾತ್ರಿಯೇ ಹೂತಾಕಿ ಬರುವಂಥ ಕೆಲಸದಲ್ಲೇನು ಇರೋದಿಲ್ಲ. ಬೆಳಗೊತ್ತಿನಲ್ಲಿ ಎತ್ತಬೇಕಾದರೂ ಕೂಡ ಒಬ್ಬ ಮನುಷ್ಯ ಸತ್ತೋದ ಮೇಲೆ ಅವನ್ನ ಎತ್ತಲಿಕ್ಕೆ ಕನಿಷ್ಠ ನಾಲ್ಕು ಜನ ಬೇಕು. ಅದರಲ್ಲೂ ಮುಳುಗಿ ಬಾತ್ಕೊಂಡು ಊದೋಗಿ ಇನ್ನೇನು ಒಡೆದೋಗುತ್ತೆ ಅಂತ ಹೇಳುವ ಹೆಣಗಳೆಲ್ಲ ಬರ್ತವೆ. ಅವುಗಳನ್ನೆಲ್ಲ ಎತ್ತಬೇಕು ಅಂತಂದರೆ ಒಂದು ಟೀಮ್ ವರ್ಕ್ ಮಾಡಲೇಬೇಕಾಗುತ್ತೆ. ಏನಿಲ್ಲ ಅಂತಂದರೂ ಒಂದು ಆರು, ಎಂಟು, ಹತ್ತು ಜನ ಇದರಲ್ಲಿ ಕೆಲಸ ಮಾಡ್ತಾರೆ. ಅದಕ್ಕೊಬ್ಬ ಟೀಮ್ ಲೀಡರ್ ಬೇರೆ ಇರ್ತಾರೆ, ಅದಕ್ಕೊಂದು ಆರ್ಡರ್ ಆಗಬೇಕು. ಹಾಗಾದರೆ ಈ ಕೆಲಸವನ್ನು ಅವನಿಗೆ ಕೊಟ್ಟವ್ರು ಯಾರು? ಯಾಕೆಂದರೆ ಅವನು ಸ್ಪಷ್ಟವಾಗಿ ಅವನ ಹೇಳಿಕೆಯಲ್ಲಿ, ಅವನ ಒಂದು ರಿಕ್ವೆಸ್ಟಲ್ಲಿ ಬರೆದಿದ್ದಾನೆ, ಈ ಕೆಲಸವನ್ನು ಯಾರು ಪೊಲೀಸ್ನವರು ಯಾರು ಹೇಳಿದ್ದಲ್ಲ, ನನ್ನ ಮೇಲೆ ವಿಚಾರಕರು ಯಾರಿದ್ದಾರೆ, ನಮ್ಮ ದಣಿಗಳು ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಅವರು ಹೇಳಿದ್ದಾರೆ, ನಾನು ಮಾಡಿದ್ದೇನೆ ಅಂತೇಳುವಂಥದ್ದು ಒಂದು ತಪ್ಪೊಪ್ಪಿಗೆಯನ್ನು ಕೊಟ್ಟಿರುವಂಥದ್ದು. ಬೇಕಾದಂತಹ ಕಾರಣಗಳು ಬೇಕಾದಷ್ಟು ಇರ್ಬೋದು.
ಅವನಿಗೆ ಭಯ ಹುಟ್ಟಿಸಿರ್ಬೋದು, ಒತ್ತಡಗಳನ್ನ ಹೇರಿರ್ಬೋದು, ಅವನ ಕುಟುಂಬವನ್ನು ಅಡ್ಕತ್ರಿಯಲ್ಲಿ ಸಿಕ್ಸಿರ್ಬೋದು, ಕೆಲಸದಿಂದ ಕಿತ್ತಾಕ್ಬೋದು, ಅಥವಾ ಇವನೇ ಯಾವುದಾದ್ರೂ ಬೇರೆ ಯಾವುದೋ ಪ್ರಕರಣದಲ್ಲಿ ಆರೋಪಿನೋ ಅಪರಾಧಿನೋ ಆಗಿರ್ಬೋದು, ಅದನ್ನು ಮುಂದಿಟ್ಬಿಟ್ಟು ನೀನು ಸಿಕ್ಕಿಸಿ ಒಳಗಾಕ್ಸ್ಬಿಡ್ತೀವಿ ಅಂತ ಹೇಳಿರ್ಬೋದು. ಏನಾದರೂ ಇರಲಿ, ಇವತ್ತು ಅವನು ಮುಂದೆ ಬಂದು ಹೇಳ್ತಾ ಇದ್ದಾನೆ. ಇಲ್ಲಿ ನಾವು ನೋಡಬೇಕಾಗಿದ್ದೇನು ಅಂತಂದರೆ, ಇದು ಆ ಹಾಡು ಹಗಲಿನಲ್ಲಿ ನಡೆದಿರುವಂತಹ ಸಂಭವಗಳು. ಇದನ್ನು ನೂರಾರು ಜನ ವೀಕ್ಷಿಸಿರ್ತಾರೆ. ಇದಕ್ಕೆ ಒಬ್ಬ ಅಲ್ಲ ಇಬ್ಬರು ಮೇಲ್ವಿಚಾರಕರು ಇರ್ತಾರೆ, ಒಬ್ಬ ಅದರ ರೂವಾರಿ ಒಬ್ಬ ಇರ್ತಾನೆ, ಬೆನಿಫಿಟ್ ತಗೊಳ್ಳೋನು ಒಬ್ಬ ಇರ್ತಾನೆ. ಇವೆಲ್ಲವೂ ಕೂಡ ಗುಂಪು ಅಪರಾಧ, ಕಲೆಕ್ಟಿವ್ ಆಗಿ ಒಂದು ಅಪರಾಧವನ್ನು ತಲೆಯಲ್ಲಿ ಇಟ್ಕೊಂಡು ಮಾಡಿರುವಂಥದ್ದು. ಈತ ಅದರಲ್ಲಿ ಅತ್ಯಂತ ಕಟ್ಟಕಡೆಯ ಆರೋಪಿ ಆಗ್ಬಿಡ್ತಾನೆ. ಯಾರು ಎತ್ತಿರಲ್ವೋ ಅವನೇ ಮೂಲ ನಂಬರ್ ಒನ್ ಆಗ್ತಾನೆ. ಹಾಗಾಗಿ ಇವತ್ತು ಅವನು ಮುಂದೆ ಬಂದು ನಾನೇ ಎಲ್ಲ ಮಾಡಿದೆ ಅಂತ ಹೇಳುವ ಹಾಗೆ ಹೇಳಿರ್ಬೋದು. ಆದರೆ ಇದು ಅಸಂಭವ, ಒಬ್ಬನೇ ಎತ್ತಲಿಕ್ಕೆ ಆಗೋದಿಲ್ಲ. ಅವನ ಜೊತೆಯಲ್ಲಿ ಒಂದಿಷ್ಟು ಜನ ಕೆಲಸ ಮಾಡಿರ್ತಾರೆ, ಒಂದಿಷ್ಟು ಜನರ ಹುಕುಂ ಇರುತ್ತೆ, ಒಂದಿಷ್ಟು ಜನರ ಆರ್ಡರ್ ಇರುತ್ತೆ, ಒಂದಿಷ್ಟು ಜನರ ಮೇಲ್ವಿಚಾರಣೆ ಇರುತ್ತೆ. ಮತ್ತು ಇವನು ಮಾಡಿದ್ದೆಲ್ಲವೂ ಕೂಡ ಯಾರೋ ಮತ್ತೊಬ್ಬ ವ್ಯಕ್ತಿಯ ಲಾಭಕ್ಕೋಸ್ಕರ ಮಾಡಿರ್ತಾನೆ. ಸಹಜವಾಗಿ ಏನಾಗುತ್ತೆ, ತಳಮಟ್ಟದ ಜನ ಮೇಲುಮಟ್ಟದ ಮೇಲ್ವರ್ಗದ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಮೇಲು ಮಟ್ಟದಲ್ಲಿರೋರಿಗೆ ದಾಳ ಆಗ್ಬಿಡ್ತಾರೆ. ಅದನ್ನು ನಾವು ನೋಡ್ತಾನೆ ಬರ್ತಾ ಇದ್ದೀವಲ್ಲ. ಆ ನಿಟ್ಟಿನಲ್ಲಿ ಇವನಿಗೆ ಒಂದಿಷ್ಟು ಯಾವ ಯಾವ ರೀತಿಯಾದಂತಹ ಪ್ರವೊಕೇಶನ್ಸ್ ಇತ್ತು, ಇವತ್ತು ಅವನು ಮುಂದೆ ಬಂದು ಹೇಳಲಿಕ್ಕೆ ಯಾವ ಪ್ರೊವೊಕೇಶನ್ ಇದೆ, ಯಾರು ಇವನನ್ನು ತಂದು ನಿಲ್ಲಿಸ್ತಾ ಇದ್ದಾರೆ, ಅವತ್ತು ಯಾಕೆ ಅವನು ಬಂದಿರಲಿಲ್ಲ, ಇವೆಲ್ಲವೂ ಕೂಡ ಒಂದು ವೈಜ್ಞಾನಿಕವಾದ ತನಿಖೆಯಿಂದ ಹೊರಗೆ ಬರಬೇಕಾಗ್ತದೆ. ಅಪರಾಧಗಳಲ್ಲಿ ಭಾಗಿಯಾದವರಿಗೆ ತಮ್ಮ ಬುಡಕ್ಕೆ ಬೆಂಕಿ ಬರುವ ತನಕನೂ ಕೂಡ ಅದೊಂದು ಅಪರಾಧ ಅಂತ ಅನಿಸಲ್ಲ. ಉಳ್ಳವರಿಗೋಸ್ಕರ ಏನೋ ಒಂದು ಋಣ ಸಂದಾಯ ಮಾಡ್ತಾ ಇದ್ದೀನಿ, ಅವ್ರು ಹೇಳಿದ್ದಷ್ಟೇ ನಾನು ಮಾಡೋದು ನನ್ನ ಕೆಲಸ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಎಷ್ಟೋ ಕಡೆ ಆತನು ಬರ್ಕೊಂಡಿದ್ದಾನೆ ಅವನ ಹೇಳಿಕೆಯಲ್ಲಿ, ಅವರ ಕುಟುಂಬದ ಒಳಗಿನ ಹೆಣ್ಣು ಮಗಳನ್ನು ಬಲಾತ್ಕಾರ ಮಾಡಿದರು, ಹಾಗಾಗಿ ನಾನು ಬಾ ಅವ್ರ ಜೊತೆಯಲ್ಲಿ ಇರಲಿಕ್ಕಾಗದೆ ಹೋಗಿದ್ದೆ ಅಂತ ಆತನ ಒಂದು ಹೇಳಿಕೆ ಇದೆ. ಅದೂ ಕೂಡ ಏನು ಅನ್ನುವಂಥದ್ದು ಹೊರಗೆ ಬರಬೇಕು. ಈಗ ಸುಮಾರೊಂದು ಎರಡು ವರ್ಷಗಳ ಹಿಂದೆ ನಾವು ಈ ಹೋರಾಟದ ಒಂದು ಮುಂಚೂಣಿಯಲ್ಲಿದ್ದಾಗ ನಾವೇ ಸುಮಾರು ಕಡೆ ಓಡಾಡಿದ್ದೀವಿ.
ಆ ದಕ್ಷಿಣ ಕನ್ನಡದ ಸುಮಾರು ಕಡೆ ಓಡಾಡಿದ್ದೀವಿ, ಬಹಳಷ್ಟು ಜನರನ್ನು ನಾವು ಭೇಟಿ ಮಾಡಿದ್ದೀವಿ. ಆ ಸಂದರ್ಭದಲ್ಲಿ ಜನ ಮಾತಾಡಿದ್ದು ನನಗಿನ್ನೂ ನೆನಪಿದೆ. ಆ ಕಾಡುಗಳಲ್ಲಿ ಒಂದೊಂದು ಹೆಣವು ಯಾವ ರೀತಿಯಾಗಿ ಕುಳಿತುಕೊಂಡಿತ್ತು, ಬಾಯಿ ಬಿಟ್ಕೊಂಡು ಕುಳಿತುಕೊಂಡಂಥ ಹೆಣಗಳೆಷ್ಟು, ಕೈ ಮೇಲೆ ಎತ್ಕೊಂಡು ಕುಳಿತಂಥ ಹೆಣಗಳೆಷ್ಟು, ಅಂಗಿ ರವಕೆ ಒಳ ಚಡ್ಡಿ ಇಲ್ಲದೇ ಇದ್ದಂಥ ಹೆಣಗಳೆಷ್ಟು, ಅದನ್ನು ಯಾರ್ಯಾರು ನೋಡಿದರು. ಆಟೋ ರಿಕ್ಷಾ ಡ್ರೈವರ್ ಕೂಡ ಮಾತಾಡ್ತಾನೆ, ಅಥವಾ ಇನ್ಯಾವುದೋ ರಬ್ಬರ್ ಎಸ್ಟೇಟ್ನಲ್ಲಿ ಕೆಲಸ ಮಾಡಲಿಕ್ಕೆ ಹೋಗುವ ಕಾರ್ಮಿಕ ಮಾತಾಡ್ತಾನೆ. ಇವರೆಲ್ಲರ ಮಾತಾಡಿದಾಗ ಇವತ್ತು ಇವತ್ತು ಹೊರಬಂದು ಮಾತನಾಡ್ತಿರುವ ಹೇಳಿಕೆಗೂ ಅವತ್ತಿನ ಅವರ ಹೇಳಿಕೆಗಳಿಗೂ ಒಂದು ಹೋಲಿಕೆಗಳು ಬರ್ತವೆ, ಒಂದು ಟ್ಯಾಲಿ ಆಗ್ತಾ ಇದೆ. ಹಾಗಾಗಿ ಇದು ಒಂದು ಕಡೆ ಸಂಭವಿಸಿದರೆ ನಾವು ಮಾತನಾಡುವ ರೀತಿಯಲ್ಲೇ ಇರಬೇಕು. ಅಂದರೆ ನಾಲ್ಕು ಜನ ಆದ್ರೂ ಕನಿಷ್ಠ ಈತನ ಜೊತೆಯಲ್ಲಿ ಇರ್ತಾರೆ. ಅವ್ರು ಯಾರು, ಎಲ್ಲೆಲ್ಲಿ ಈ ಒಂದು ಹೆಣಗಳನ್ನು ಹೂತಾಕಿದ್ದಾರೆ, ಒಂದು ಅಲ್ಲ, ಆ ಪ್ರದೇಶವನ್ನು ಸರ್ಕಾರ ಮುಟ್ಟುಗೋಲು ಹಾಕ್ಕೊಳ್ಬೇಕಾಗತ್ತೆ. ಇವತ್ತು ಬಂದು ನಿಂತಿರುವಂಥದ್ದು ಬಹುಶಃ ಒಂದು ಗುಂಪಿನ ಪ್ರತಿನಿಧಿಯಾಗಿ ಬಂದು ನಿಂತಿದ್ದಾನೆ ಅಂತಲೇ ನನಗನ್ನಿಸ್ತಾ ಇರೋದು. ಯಾರಿಗೆ ಇವತ್ತು ತಾಕತ್ತಿಲ್ಲ, ಅವರೊಳಗೆ ಕಡಿಮೆ ತಾಕತ್ತಿದ್ದಂಥವನು ಇವತ್ತು ಮುಂದೆ ಬಂದು ನಿಂತಿದ್ದಾನೆ. ಅದರ ಹಿಂದೆ ಇರುವಂತಹ ಸೈಕಾಲಜಿ ಏನು ಅಥವಾ ಯಾವ ಕಾರಣಕ್ಕೋಸ್ಕರ ಮುಂದೆ ಬಂದು ನಿಂತಿದ್ದಾನೆ ಅದನ್ನು ನಾನು ಹೇಳಲಾರೆ. ಅದನ್ನು ತನಿಖೆಯವರು ನಾ ಹೊರಗೆ ತೆಗಿಬೇಕಾಗತ್ತೆ ಹೊರಗೆ ತೆಗಿಬೇಕಾಗತ್ತೆ. ಅದು ಏನು ಇವತ್ತಿನ ಒಂದು ನೀಡ್ ಆಫ್ the hour ಇವತ್ತು ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ. ಈ ನಿಟ್ಟಿನಲ್ಲಿ ಒಂದು ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿಯನ್ನು ಸರ್ಕಾರದ ಅಂಗಸಂಸ್ಥೆಗಳು ಜೊತೆಯಾಗಿ ತೋರಿಸ್ಬೇಕು. ಎಲ್ಲಿ ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ ನಾಳೆ ಇನ್ಯಾವುದೋ ಸೈಕಲ್ ಟ್ಯೂಬ್ ಪಂಚರ್ಗೆ ಹಾಕ್ತಾರಲ್ಲ ಅಂಥವ್ರನ್ನ ಹಿಡ್ಕೊಂಡು ನಾವು ಕೇಸ್ ಹಾಕೋದ್ರಲ್ಲೇ ಅರ್ಥ ಇಲ್ಲ. ಇದು ಮಕ್ಕಳ ಸಾವಿನ ಪ್ರಶ್ನೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈತ ಸತ್ಯ ಹೇಳಿದ್ದಾನ, ಸುಳ್ಳು ಹೇಳಿದ್ದಾನೆ. ಸತ್ಯ ಹೇಳಿದರೆ ಅವತ್ತು ಯಾರು ಯಾರು ಕೆಲಸ ಮಾಡಬೇಕಾಗಿತ್ತೋ ಅವರೆಲ್ಲರೂ ಇವತ್ತು ಟೊಂಕ ಕಟ್ಕೊಂಡು ಕೆಲಸ ಮಾಡಬೇಕಾಗುತ್ತೆ. ಅದೇ ಅಂಗಸಂಸ್ಥೆಗಳು, ಸರ್ಕಾರದ ಅಂಗಸಂಸ್ಥೆಗಳು. ಇದಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯಾಲಯವೂ ಕೂಡ ಒಂದು ಉನ್ನತ ಮಟ್ಟದ ಒಂದು ಆದೇಶವನ್ನು ಮಾಡೋದು ಔಚಿತ್ಯಪೂರ್ಣವಾದಂಥದ್ದು ನನಗನ್ಸುತ್ತೆ. ಇದಕ್ಕೆ ಯಾರನ್ನೂ ಕಾಯಬೇಕಾಗಿಲ್ಲ. ಸುಮೋಟೋ ತಗೊಂಡು ಆತನ ಹೇಳಿಕೆಯನ್ನು ಸುಮೋಟೋ ತಗೊಂಡು ಉಚ್ಚ ನ್ಯಾಯಾಲಯ ಕೂಡಲೇ ಸರ್ಕಾರಕ್ಕೆ ಆರ್ಡರ್ ಮಾಡುವಂಥದ್ದು. ಇಂತಹ ಒಂದು ವ್ಯವಸ್ಥೆ ಆಗಿದೆ ನಮ್ಮ ದೇ ಕರ್ನಾಟಕದಲ್ಲಿ. ಅದರ ಬಗ್ಗೆ ಸ್ಥೂಲವಾದಂತಹ ಸಂಪೂರ್ಣವಾದ ತನಿಖೆಯನ್ನು ಮಾಡಿ ವರದಿ ಕೊಡತಕ್ಕದ್ದು ಅಂತ ಕೊಟ್ಟರೆ ಮುಗ್ದೇ ಹೋಯ್ತು. ಅದನ್ನು ತಲೆ ಮೇಲೆ ಇಟ್ಕೊಂಡು ಕೆಲಸ ಮಾಡಬೇಕಾಗುತ್ತೆ. ಈ ದೂರನ್ನು ನೇರವಾಗಿ ಪೊಲೀಸ್ ಇಲಾಖೆಗೆ ಕೊಟ್ಟಿದ್ದಾರೆ, ಅದೂ ಕೂಡ ವಕೀಲರ ಮೂಲಕ ಕೊಟ್ಟಿದ್ದಾರೆ. ಯಾರ ಮೂಲಕ ಆದರೂ ಕೊಟ್ಟಿರಲಿ, ನಾವು ಆ ವಿಚಾರವನ್ನು ತಿಳಿಯಲ್ಪಟ್ಟಿದ್ದೇವೆ. ತಿಳಿದಿರೋದ್ರಿಂದ ಒಂದು ಸಾಮಾಜಿಕ ಹೋರಾಟಗಾರರ ಒಂದು ಸಂಸ್ಥೆಯಾಗಿ, ಮಕ್ಕಳ ಮತ್ತು ಮಹಿಳೆಯರ ಮೇಲಿನ ಒಂದು ಕಾಳಜಿಯುತ ಪ್ರಜೆಗಳಾಗಿ, ಮತ್ತು ನ್ಯಾಯವನ್ನಷ್ಟೇ ನಾವು ಕೇಳ್ತಾ ಇರೋದ್ರಿಂದ ಯಾವುದೇ ಹಿತಾಸಕ್ತಿ ಇಲ್ಲದೆ ಬಾಯಿ ಮುಚ್ಕೊಂಡಿರೋಕ್ಕಲ್ಲ ನಾವಿರೋದು. ಈಗ ನಾವು ಇನ್ಸಿಸ್ಟ್ ಮಾಡ್ತಾ ಇದ್ದೀವಿ ಆತನನ್ನು ತನಿಖೆಗೆ, ಉನ್ನತ ಮಟ್ಟದ ತನಿಖೆಗೆ, ಮತ್ತು ಸಂವಿಧಾನಬದ್ಧವಾದಂಥ ತನಿಖೆಗೆ. ಎಲ್ಲ ಹೇಳ್ತಾ ಇದ್ದಾರಲ್ಲ, ಯಾವುದ್ಯಾವುದೋ ಲೈ ಡಿಟೆಕ್ಟರ್ ಅಂತ ಹೇಳ್ತೇವೆ, ಮತ್ತೊಂದು ಮರದೊಂದು ಬ್ರೈನ್ ಮ್ಯಾಪಿಂಗು, ಮತ್ತೊಂದು ಏನಾದರೂ ಮಾಡಿಸಿ. ಅವನು ಪ ಬಹುಶಃ ಅದಕ್ಕೆಲ್ಲದಕ್ಕೂ ಒಪ್ಕೊಳ್ತಾನೆ. ಏನು ಹೇಳ್ತಿದ್ದಾನೆ ಅದನ್ನು ನೇರವಾಗಿ ಮತ್ತು ಪ್ರಾಮಾಣಿಕವಾಗಿ ಎಕ್ಸಿಕ್ಯೂಟ್ ಮಾಡಿದ್ರೆ, ಅಲ್ಲಿ ಆ ಮಕ್ಕಳಿಗೆ ನ್ಯಾಯ ಸಿಕ್ಕಿದ್ರೆ ಬಹುಶಃ ಅದರಲ್ಲಿ ನಮ್ಮ ಸೌಜನ್ಯಳು ಕೂಡ ಇದ್ದಾಳೆ ಅಂತಲೇ ನಾನು ಅಂದ್ಕೊಳ್ಳೋದು. ಆ ನ್ಯಾಯದಲ್ಲಿ ಸಾ ನ್ಯಾಯದ ಪಾಲಿನಲ್ಲಿ ಸೌಜನ್ಯಳು ಸೇರಿರ್ತಾಳೆ ಅಂತಲೇ ನನ್ನ ಅನಿಸಿಕೆ. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರವೂ ಕೂಡ ಇದನ್ನು ಬಹಳ ಮಹತ್ವವಾಗಿ ಪರಿಗಣಿಸಬೇಕಾಗ್ತದೆ. ಎಲ್ಲೋ ಯಾವುದೋ ಒಂದು ಚರಂಡಿಯಲ್ಲಿ ಯಾವುದೋ ಮನುಷ್ಯರ ಮೂಳೆ ಸಿಕ್ತು, ತಲೆಬುರುಡೆ ಸಿಕ್ತು ಅಂತಂದರೆ ಒಂದು ಇಡೀ ತಂಡ ಅಲ್ಲಿ ಕೆಲಸ ಮಾಡೋದನ್ನ ನಾವು ನೋಡಿದ್ದೀವಿ. ಇಲ್ಲಿ ಯಾರೋ ಖುದ್ದ ಬಂದು ಹೇಳ್ತಾ ಇದ್ದಾನೆ, ನಾನೇ ಹೂತಾಕ್ತಿದ್ದೆ, ನನಗೆ ಆರ್ಡರ್ ಇತ್ತು, ಇದನ್ನು ಪೊಲೀಸ್ನವ್ರ ಗಮನಕ್ಕೆ ತರಬೇಡ, ನೀನೇ ಹೂತಾಕು ಅಂತ ಹೇಳಿದ್ದಾರೆ ಅಂತಂದರೆ ಇದನ್ನು ಗೌಣ ಮಾಡಲಿಕ್ಕೆ ಸಾಧ್ಯ ಇದೆಯಾ? ಹೂತಿದ್ದಾದರೂ ಮಕ್ಕಳು ಮಕ್ಕಳ ಶವಗಳು. ಆದರೆ ಎಷ್ಟು ನೂರೈವತ್ತು ಅಂತ ಆತ ಹೇಳ್ತಾ ಇದ್ದಾನೆ, ಅದು ಎಷ್ಟಿರ್ಬೋದು? ನಾವು ತೆಗೆದಿರುವ ಅಂಕಿಅಂಶಗಳು ನಾನ್ನೂರ ಐವತ್ತಕ್ಕೂ ಹೆಚ್ಚು ಅಸಹಜ ಸಾವುಗಳ ಬಗ್ಗೆ ಮಾತಾಡ್ತವೆ. ಈ ಥರದ ಒಬ್ಬನನ್ನೇ ನಂಬಿಕೊಂಡು ಈ ಒಂದು ಕೆಲಸಗಳನ್ನು ಒಂದು ಶಕ್ತಿಯಾಗಲಿ ಅಥವಾ ಒಂದು ವ್ಯವಸ್ಥೆ ಮಾಡ್ತಿರಲ್ಲ. ಊರಿಗೆಲ್ಲ ಒಬ್ಬರೇ ಅದೇನೋ ಅಂತಾರಲ್ಲ, ಆ ರೀತಿಯಾಗಿ ಈ ಒಬ್ಬ ಪಾಪದ ಪೌರ ಕಾರ್ಮಿಕನನ್ನು ನೆಚ್ಕೊಂಡು ಯಾರೂ ಏನನ್ನೂ ಕೂಡ ಮಾಡ್ತಿರಲ್ಲ. ಆಲ್ಟರ್ನೇಟ್ ವ್ಯವಸ್ಥೆಗಳನ್ನ ಮಾಡ್ಕೊಂಡಿರ್ತಾರೆ. ಇವನು ಬ ಹೋದ, ಬಿಟ್ಬಿಟ್ಟು ಹೋದ, ಆದರೆ ಕ್ರೈಮ್ಗಳನ್ನೇನು ಕಡಿಮೆ ಆಯಿತಾ? ಕಡಿಮೆ ಆಗಿರಲ್ಲ. ಅವನ ಸಬ್ಸ್ಟಿಟ್ಯೂಟ್ ಯಾರು, ಆತನನ್ನು ಕೂಡ ನಾವು ನೋಡಬೇಕಾಗ್ತದೆ. ಇದು ಸರ್ಕಾರದ ವಿವೇಚನೆ ಮತ್ತು ಕಮಿಟ್ಮೆಂಟ್ಗೆ ಬಿಟ್ಟ ವಿಚಾರ. ಸುಮ್ಮನೆ ಇದನ್ನೆಲ್ಲ ಸುತ್ಕೊಂಡು ಸುತ್ಕೊಂಡು ತಲೆದಿಂಬು ಅಡಿಲಿ ಇಟ್ಕೊಂಡು ಮಾ ಇರೋದಾದರೆ ಇಂಥವರು ಯಾವತ್ತೋ ಒಂದು ದಿವಸ ಕಾಣೆಯ ಕಾಣೆಯಾದರೂ ಕೂಡ ಅದರಲ್ಲೇನು ಡೌಟ್ ಇಲ್ಲ.
ಅವ್ರಿಗೆ ಯಾರು ಶಕ್ತಿ ಕೊಡೋರು ಯಾರು? ಹಾಗಾಗಿ ಯಾವಾಗಲೂ ಒಂದು ಸತ್ಯ ನಮ್ಗೆ ತಿಳಿದಿರುವಂಥದ್ದು, ತಳಮಟ್ಟದ ಜನ ವಿವೇಕ ವಿವೇಚನೆ ಬುದ್ಧಿಶಕ್ತಿಯನ್ನು ಕಳ್ಕೊಂಡ್ರೆ ಏನೆಲ್ಲ ಆಗ್ಬೋದು ಅಂತ ಹೇಳೋದಕ್ಕೆ ಕಾರ್ಮಿಕನೇ ಇವತ್ತು ಜ್ವಲಂತವಾದಂಥ ಉದಾಹರಣೆ. ಈಗ ಹೇಳಿದ್ದೆಲ್ಲ ಮಾಡಿದ್ದಾನೆ ಅಂತ ಆಯ್ತಲ್ವ? ನೂರೈವತ್ತಕ್ಕೂ ಹೆಚ್ಚು ಹೆಣಗಳನ್ನು ಪೊಲೀಸ್ನವರ ಗಮನಕ್ಕೆ ತರದೇನೆ ಹೂತಾಕಿದ್ದಾನೆ ಅಂತಂದರೆ ಅವನಿಗೆ ಪೊಲೀಸ್ನವರು ಮತ್ತು ಸರ್ಕಾರವನ್ನು ಮೀರಿದಂಥ ವ್ಯಕ್ತಿಯ ಒಂದು ಹುಕ್ಕುಮ್ ಇದೆ, ಒಂದು ಆರ್ಡರ್ ಇದೆ ಅಂತಲ್ವಾ? ಇದನ್ನು ನಾವೆಲ್ಲರೂ ಕೂಡ ಭಾಳ ಸೂಕ್ಷ್ಮವಾಗಿ ಕಾಣಬೇಕಾಗ್ತದೆ.
ಪ್ರಸಕ್ತ ಬೆಳವಣಿಗೆ ಹಿನ್ನೆಲೆಯಲ್ಲಿ ಈ ಕೇಸನ್ನು ಹೈಜಾಕ್ ಮಾಡ್ತೀರಿ ಅಂತಲ್ಲ, ಮಹಿಳೆಯರು ಮತ್ತು ಮಕ್ಕಳ ಹಿತ ಇದರಲ್ಲಿ ಸೇರಿರೋದ್ರಿಂದ ಈ ದೂರಿನ ಆಧಾರದಲ್ಲಿ ಸರ್ಕಾರ ವಿಶೇಷ ತನಿಖಾ ತಂಡವನ್ನು ರಚನೆ ಮಾಡಬೇಕು, ತನಿಖೆ ಮಾಡಬೇಕು ಅಂತ ಒಡನಾಡಿ ಕಡೆಯಿಂದ ಸರ್ಕಾರಕ್ಕೆ ಏನಾದ್ರು ಪತ್ರ ಬರೆಯುವಂಥ ಆಲೋಚನೆ ಇದೆಯಾ?
ಖಂಡಿತವಾಗ್ಲೂ ಇದೆ. ಯಾಕೆ ಅಂತಂದರೆ ನಾವು ಈ ಮಕ್ಕಳ ಬಗ್ಗೆ ಇವತ್ತು ನಿನ್ನೆ ಕೆಲಸ ಪ್ರಾರಂಭ ಮಾಡಿದವರಲ್ಲ. ನಿಮಗೆ ಗೊತ್ತಿದ್ದ ಹಾಗೆ ಸುಮಾರು ಮೂವತ್ತೈದು ವರ್ಷಗಳಿಂದ ಅಹರ್ನಿಶಿ ದುಡಿತಿರುವಂಥ ಸಂಸ್ಥೆ ಒಡನಾಡಿ. ಯಾವುದೇ ಮಗುವಿಗೆ ದೇಶದ ಯಾವುದೇ ಮೂಲೆಯಲ್ಲಿ ನೋವಾದರೂ ಸಾವಾದರೂ ನಾವು ಅದಕ್ಕೆ ಸ್ಪಂದಿಸ್ತಾ ಇರ್ತೇವೆ ಮತ್ತು ಅದಕ್ಕೋಸ್ಕರ ಆ ನ್ಯಾಯಕ್ಕೋಸ್ಕರ ಹಕ್ಕೊತ್ತಾಯ ಮಾಡೇ ಮಾಡ್ತೇವೆ. ಇಲ್ಲಿ ಇದನ್ನು ಬಿಟ್ಟರೆ ನಾವು ಬೇರೆ ಕೆಲಸಗಳು ಮಾಡಲ್ಲ. ಮಗುವಿಗೋಸ್ಕರ, ಮಕ್ಕಳಿಗೋಸ್ಕರ, ಮಹಿ ಮಹಿಳೆಯರಿಗೋಸ್ಕರ ನಾವು ನಿಂತೇ ನಿಲ್ತೇವೆ. ಈ ಒಬ್ಬ ಕಾರ್ಮಿಕನ ಒಂದು ದೂರೇನಿದೆ, ಹೇಳಿಕೆ ಏನಿದೆ, ಅದನ್ನು ಆಧಾರವಾಗಿಟ್ಕೊಂಡು ಅದರ ಕಾಪಿಯನ್ನು ನಾವು ಪಡೆದು ಅದರ ಮೇಲೆ ನಾವು ಸಂಬಂಧಪಟ್ಟಂತಹ ಎಲ್ಲ ಇಲಾಖೆಗಳಿಗೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ನಾವು ಹಕ್ಕೊತ್ತಾಯವನ್ನು ಮಂಡಿಸೇ ಮಂಡಿಸ್ತಾ ಇದ್ದೀವಿ. ನಮಸ್ಕಾರ.